ಸ್ನೇಹಿತರೆ, ನಿನ್ನೆ ದಿನ ಕಿರುತೆರೆ ನಟಿ ಪವಿತ್ರ ಜಯರಾಮ್ ಅವರು ಅಪಘಾತದಲ್ಲಿ ದುರಂತ ಸಾವು ಕಂಡಿದ್ದಾರೆ. ಇಂದು ಅವರ ಅಂತ್ಯ ಸಂಸ್ಕಾರವನ್ನು ಅವರ ಹುಟ್ಟೂರಾದ ಮಂಡ್ಯದಲ್ಲಿ ನೆರವೇರಿಸಲಾಗಿದೆ. ಇನ್ನು ತಂದೆ ತಾಯಿ ಹಾಗೂ ಮಕ್ಕಳ ಆಕ್ರಂದನ ಮುಗಿಲು ಮುಟ್ಟಿದೆ. ಇವರು ಮೂಲತಃ ಮಂಡ್ಯದವರಾಗಿದ್ದು ಅವರ ಆಸೆಯಂತೆ ಮಂಡ್ಯದಲ್ಲೇ ಅವರನ್ನು ಪಂಚಭೂತಗಳಲ್ಲಿ ಲೀನ ಮಾಡಲಾಗುತ್ತಿದೆ. ಇನ್ನು ಇವರ ಕುಟುಂಬ ಯಾರು, ಇವರ ಕುಟುಂಬದಲ್ಲಿ ಎಷ್ಟು ಸದಸ್ಯರಿದ್ದಾರೆ, ಇವರ ಮಕ್ಕಳ ಯಾರು, ಇವರ ಫ್ಯಾಮಿಲಿ ಹೇಗಿದೆ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಸತ್ತ ಇವರ ಆತ್ಮಕ್ಕೆ ಶಾಂತಿ ಕೋರಿ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ನಟಿ ತೆಲುಗಿನಲ್ಲಿ ತ್ರಿನಯನಿ ಧಾರಾವಾಹಿಯಲ್ಲಿ ತುಂಬಾ ಫೇಮಸ್ ಆಗಿದ್ದರು. ಕನ್ನಡದ ರೋಬೋ ಫ್ಯಾಮಿಲಿ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟಿದ್ದರು ಪವಿತ್ರ. ಮೂಲತಃ ಮಂಡ್ಯ ತಾಲೂಕಿನ ಅನ್ಕೆರೆಯವರು. ನಟಿ ಪವಿತ್ರ ಅವರು ರೋಬೋ ಫ್ಯಾಮಿಲಿ, ಜೋಕಾಲಿ, ನೀಲಿ, ರಾಧಾರಮಣ ಧಾರಾವಾಹಿಯಲ್ಲಿ ನಟಿ ತುಂಬಾ ಫೇಮಸ್ ಆಗಿದ್ದರು. ಹೈದರಾಬಾದ್ ಶೂಟಿಂಗ್ ಮುಗಿಸಿಕೊಂಡು ಮನೆಗೆ ಹೊರಟಿದ್ರಂತೆ, ಬೆಂಗಳೂರಿನ ಮನೆಗೆ ಹೊರಟಿದ್ರಂತೆ. ಗಂಡ ಮತ್ತು ಅವರ ಅಕ್ಕ, ಅಕ್ಕನ ಮಗಳು 4 ಜನ ಪ್ರಯಾಣ ಮಾಡುತ್ತಿದ್ದರಂತೆ. ಇದೀಗ ಗಂಡನೇ ವಿವರವಾಗಿ ವಿವರಿಸಿದ್ದಾರೆ ಯಾವ ರೀತಿ ಆಯಿತು ಆಕ್ಸಿಡೆಂಟ್ ಅಂತ. ಸೊ ಈ ಅಪಘಾತದಲ್ಲಿ ಇವರಿಗೆ ಅಂದರೆ ಒಂದು ಪವಿತ್ರ ಅವರಿಗೆ ಯಾವುದೇ ಒಂದು ತೊಂದರೆಯಾಗಿಲ್ಲ. ಅವರು ಅಂದರೆ ಶಾಕ್ನಿಂದ, ಅಂದರೆ ನನಗೆ ಒಂದು ಗಾಯಗಳಾಯಿತು, ನಾನು ಬಿದ್ದೆ, ನನ್ನನ್ನು ನೋಡಿ ಅವರು ಶಾಕ್ನಿಂದ ಸತ್ತೋದ್ರು ಅಂತ ಗಂಡ ಹೇಳಿಕೊಂಡಿದ್ದಾರೆ. ಮತ್ತು ಇವರ ಸಾವಿಗೆ ಇಡೀ ಅವರ ಕುಟುಂಬ ಆಗಿರಬಹುದು, ಚಿತ್ರರಂಗ ಆಗಿರ್ಬೋದು ಕಂಬನಿ ಮಿಡಿಯುತ್ತಿದೆ. ಹಾಗೆಯೇ ನಟ ಚಂದು ಕೂಡ ಅವರ ಮನೆಗೆ ಹೋಗಿ ಸಾಂತ್ವನ ಹೇಳಿದ್ದಾರೆ. ಅದೇ ರೀತಿ ಮಕ್ಕಳ ಆಕ್ರಂದನ ಮುಗಿಲು ಮುಟ್ಟಿದೆ. ಇವರಿಗೆ ಇಬ್ಬರು ಮಕ್ಕಳಿದ್ದಾರೆ, ಒಬ್ಬ ಗಂಡು ಮಗ, ಒಬ್ಬ ಹೆಣ್ಣು ಮಗಳು. ಹಾಗೂ ಇವರ ಮುಂದಿನ ಜೀವನಕ್ಕೆ ಆ ದೇವರು ಒಳ್ಳೆಯ ಧೈರ್ಯ ತುಂಬಲಿ, ಹಾಗೆ ಮಕ್ಕಳಿಗೆ ಧೈರ್ಯ ಕೊಡಲಿ. ಹಾಗೆಯೇ ಇವರ ಆತ್ಮಕ್ಕೆ ಶಾಂತಿ ಕೋರಿ ತಪ್ಪದೇ ರುಪ್ ಎಂದು ಕಾಮೆಂಟ್ ಮಾಡಿ.